ಯಾರಾಗ್ತಾರೆ ಬಾಗಲಕೋಟೆಗೆ ಬಾಸ್? ಎಲ್ಲರ ಕಣ್ಣು ಬಾಗಲಕೋಟ್ ಉಪಚುನಾವಣೆಯ ಮೇಲೆ. ಬಾಗಲಕೋಟೆ ಕ್ಷೇತ್ರದಿಂದ ರಾಜ್ಯದ ಮುಖ್ಯಮಂತ್ರಿ ಆಗಿರುವ ಹಿಂದಿನ ಇತಿಹಾಸವಿದೆ. ಈ ಉಪಚುನಾವಣೆಯ ಫಲಿತಾಂಶ ರಾಜ್ಯದ 2028ರ ವಿಧಾನಸಭೆ ಚುನಾವಣೆಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ. ಬಾಗಲಕೋಟ್ ಉಪಚುನಾವಣೆ ಬೂದಿ ಮುಚ್ಚಿದ ಕೆಂಡ. ಸದ್ದಿಲ್ಲದೆ ನಡೀತಾ ಇದ್ದಾವೆ ಸಭೆಗಳ ಮೇಲೆ ಸಭೆಗಳು. ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆ ಕಮೆಂಟ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಬದುಕಿನ ಭಂಡಾರ ಡಿಜಿಟಲ್ ಮೀಡಿಯಾ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಮಾಜಿ ಸಚಿವರು, ಹಾಲಿ ಶಾಸಕರು ಆಗಿದ್ದ ಎಚ್.ವೈ. ಮೇಟಿಯವರ ಅಕಾಲಿಕ ಮರಣದ ತರುವಾಯ ಅನಿವಾರ್ಯವಾಗಿ ಬಾಗಲಕೋಟ್ ವಿಧಾನಸಭಾ ಮತಕ್ಷೇತ್ರಕ್ಕೆ ಚುನಾವಣೆ ನಡೆಯಬೇಕಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಾಗಲಕೋಟ್ ಮತಕ್ಷೇತ್ರ ಉಪಚುನಾವಣೆಯನ್ನು ಎದುರಿಸಲಿದೆ. ಈ ಒಂದು ಪರಿಸ್ಥಿತಿಯ ಕುರಿತು ಈ ವರದಿ. ಇದು ಯಾವ ಪಕ್ಷದ ಪರವೂ ಅಲ್ಲ, ವಿರೋಧವೂ ಅಲ್ಲ, ಒಟ್ಟಾರೆ ಜನರ ನಾಡಿ ಮಿಡಿತದ ವಿಶ್ಲೇಷಣೆ ಮಾತ್ರ. ನಮಗೆ ಲಭಿಸಿರುವ ಮಾಹಿತಿಗಳ ಪ್ರಕಾರ ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರ ಸುಮಾರು 100ಕ್ಕಿಂತ ಹೆಚ್ಚು ಗ್ರಾಮಗಳನ್ನು ಒಳಗೊಂಡಿದೆ. ಇದರಲ್ಲಿ 2,55,000ಕ್ಕಿಂತ ಹೆಚ್ಚು ಒಟ್ಟು ಮತದಾರರಿದ್ದಾರೆ. ಈ ಒಂದು ಮತದಾರರಲ್ಲಿ 1,25,000ಕ್ಕಿಂತ ಹೆಚ್ಚು ಪುರುಷ ಮತದಾರರು, 1,30,000ಕ್ಕಿಂತ ಹೆಚ್ಚು ಮಹಿಳಾ ಮತದಾರರು ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಾ ಇದ್ದಾರೆ. ಜೊತೆಗೆ 319 ಮತಕೇಂದ್ರಗಳು ಈ ಒಂದು ವಿಧಾನಸಭಾ ವ್ಯಾಪ್ತಿಯಲ್ಲಿ ಬರ್ತಿವೆ. ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರದ ಸಂಕ್ಷಿಪ್ತ ಹಿಂದಿನ ಒಂದು ಮೆಲುಕನ್ನು ಹಾಕಿದಾಗ, ಇದು ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರ ಹಿಂದೆ ಕಾಂಗ್ರೆಸ್ ಭದ್ರಕೋಟೆಯಾಗಿತ್ತು. ಸತತ 7 ಬಾರಿ ಕಾಂಗ್ರೆಸ್ ಇಲ್ಲಿ ಗದ್ದುಗೆಯನ್ನು ಹಿಡಿದಿದ್ದು ವಿಶೇಷ. ಈ ಒಂದು ವಿಧಾನಸಭಾ ಕ್ಷೇತ್ರದಿಂದ ದಿವಂಗತ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಯಾಗಿದ್ದು ಕೂಡ ಇತಿಹಾಸ. ಹಾಗೆ ಕಾಂಗ್ರೆಸ್ಸಿನ ಒಂದು ಗೆಲುವಿನ ನಾಗಾಲೋಟಕ್ಕೆ ಬ್ರೇಕ್ ಹಾಕಿದ್ದು ಪಕ್ಷೇತರ ಅಭ್ಯರ್ಥಿ ಗುಳಪ್ಪ ಮಂಟೂರವರು. ಗುಳಪ್ಪ ಮಂಟೂರವರು ಈ ಒಂದು ಕಾಂಗ್ರೆಸ್ಸಿನ ನಾಗಾಲೋಟಕ್ಕೆ ಬ್ರೇಕ್ ಹಾಕಿ 2 ಬಾರಿ ಈ ಒಂದು ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರದಿಂದ ಜಯಶಾಲಾಗಿದ್ದು ಕೂಡ ಇಲ್ಲಿ ವಿಶೇಷ. ನಂತರ ಅಜಯ್ ಕುಮಾರ್ ಸರ್ನಾಯಕ್, ಪಿ.ಎಚ್. ಪೂಜಾರ್ ಅವರು, ವೀರಣ್ಣ ಚರಂತಿಮಠ ಅವರವರು ಬಾಗಲಕೋಟೆಯ ಒಂದು ಕಾಂಗ್ರೆಸ್ಸಿನ ಒಂದು ನಾಗಾಲೋಟಕ್ಕೆ ಬ್ರೇಕ್ ಹಾಕಿ ಬಿಜೆಪಿಯ ಕೇಸರಿಮಯ ಒಂದು ಬಾಗಲಕೋಟೆಯನ್ನು ಬಿಜೆಪಿಯ ಭದ್ರಕೋಟೆಯಾಗಿ ಮಾಡಿದ್ದು ಸ್ಮರಿಸಬಹುದು. ನಂತರ ಮತ್ತೆ ಬಾಗಲಕೋಟೆಯನ್ನು ತನ್ನತ್ತ ಸೆಳೆದುಕೊಂಡಿದ್ದು ಎಚ್.ವೈ. ಮೇಟಿಯವರು. ಎಚ್.ವೈ. ಮೇಟಿಯವರು ಮತ್ತೆ ವೀರಣ್ಣ ಚರಂತಿಮಠ ಅವರನ್ನು ಸೋಲಿಸಿ ಮತ್ತೆ ಬಾಗಲಕೋಟೆಯನ್ನು ತಮ್ಮ ಕೈವಶ ಮಾಡಿಕೊಂಡಿದ್ದು ವಿಶೇಷ. ಆ ಒಂದು ಸಮಯದಲ್ಲಿ ಸಚಿವರಾಗಿದ್ದು ಕೂಡ ಇಲ್ಲಿ ಮೆಲುಕು ಹಾಕಬಹುದು. ನಂತರ ಮತ್ತೆ ಚರಂತಿಮಠ ಅವರು ಎಚ್.ವೈ. ಮೇಟಿಯವರನ್ನು ಸೋಲಿಸಿ ಮತ್ತೆ ಪುನಃ ಬಾಗಲಕೋಟೆಯನ್ನು ಕಮಲ ಪಾಳೆಯದ ತೆಕ್ಕೆಗೆ ತಂದು 2023ರಲ್ಲಿ ಏನೋ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳ ನಡುವೆ ಮತ್ತೆ ವೀರಣ್ಣ ಚರಂತಿಮಠ ಅವರಿಗೆ ಸೋಲಾಯಿತು. ಈಗ ಅಚಾನಕವಾಗಿ ಎಚ್.ವೈ. ಮೇಟಿಯವರ ಒಂದು ಅಕಾಲಿಕ ಮರಣದ ಒಂದು ತರುವಾಯ ಮತ್ತೆ ಬಾಗಲಕೋಟೆ ವಿಧಾನಸಭಾ ಉಪಚುನಾವಣೆ ಎದುರಿಸಬೇಕಾಗಿದೆ. ಇದೆಲ್ಲ ಬಾಗಲಕೋಟೆ ವಿಧಾನಸಭೆ ನಡೆದು ಬಂದಿರತಕ್ಕಂತಹ ಹಿಂದಿನಿಂದ ಇಲ್ಲಿವರೆಗೂ ಈ ಒಂದು ಸಂಕ್ಷಿಪ್ತ ವರದಿ. ಬಾಗಲಕೋಟೆಗೆ ಮುಳುಗಡೆ ನಗರಿ ಅಂಥೇಳಿ ಹೆಸರು ಬಿರುದು ಇದೆ. ಯಾಕಂದರೆ ಕೃಷ್ಣಾ ಮೇಲ್ದಂಡೆ ನೀರಾವರಿ ಯೋಜನೆ, ಆಲ್ಮಟ್ಟೆ ಡ್ಯಾಮ್ ಹಿನ್ನೀರಿನಿಂದ ಬಾಗಲಕೋಟೆ ಸಂಪೂರ್ಣ ಮುಳುಗಡೆಯಾಗಿದೆ. ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಲವಾರು ಹಳ್ಳಿಗಳು ಕೂಡ ಈ ಹಿನ್ನೀರಿನಿಂದ ಮುಳುಗಡೆಯಾಗಿವೆ. ಪುನರ್ವಸತಿಗಾಗಿ ಸಾಕಷ್ಟು ಕೆಲಸ ಆಗಬೇಕಾಗಿದೆ. ಸಾಕಷ್ಟು ಸಮಸ್ಯೆಗಳು ಕೂಡ ಈ ಒಂದು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎದ್ದು ಕಾಣ್ತಾ ಇದ್ದಾವೆ. ಬಾಗಲಕೋಟೆ, ಹಳೆ ಬಾಗಲಕೋಟೆ ಹಾಳಾಗಿ ಹೋಗಿದೆ. ಸಾಕಷ್ಟು ಹೊಸ ನವನಗರ ಇನ್ನೂ ಪುನರ್ ನಿರ್ಮಾಣದಲ್ಲಿ ಸಾಕಷ್ಟು ಅನುದಾನದ ಕೊರತೆ ಎದ್ದು ಕಾಣ್ತಾ ಇದೆ. ಅಭಿವೃದ್ಧಿಯತ್ತ ಇನ್ನೂ ಬೆಳೀತಾ ಇದೆ. ಬಾಗಲಕೋಟೆ ನಗರ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಸಾಕಷ್ಟು ಅನುದಾನ ಬರಬೇಕಾಗಿದೆ. ಹೀಗಾಗಿ ಜನ, ಬಾಗಲಕೋಟೆ ಜನ ಒಳ್ಳೆಯ ನಾಯಕನಿಗಾಗಿ ಕಾಯ್ತಾ ಇದ್ದಾರೆ. ಬಾಗಲಕೋಟೆ ಅಭಿವೃದ್ಧಿ ಆಗಬೇಕು, ಡೆವಲಪ್ ಆಗಬೇಕು, ಉತ್ತಮವಾಗಿ ಬೆಳಿಬೇಕು, ಎಲ್ಲ ನಮ್ಮ ಒಂದು ಮೂಲಭೂತ ಸೌಕರ್ಯಗಳು ಕೂಡ ದೊರೀಬೇಕು, ಅಂಥ ನಾಯಕ ನಮಗೆ ಬೇಕಾಗಿದೆ ಅಂಥೇಳಿ ಅಲ್ಲಲ್ಲಿ ಬಾಗಲಕೋಟೆ ಜನತೆಯ, ಬಾಗಲಕೋಟೆ ವಿಧಾನಸಭಾ ವ್ಯಾಪ್ತಿಯ ಜನತೆಯ ಕೂಗು ಕೇಳಿ ಬರ್ತಾ ಇದೆ. ಇನ್ನು ಚುನಾವಣೆಯ ದಿನಾಂಕ, ಈ ಒಂದು ಉಪಚುನಾವಣೆಯ ದಿನಾಂಕ ಪ್ರಕಟವಾಗಿಲ್ಲ. ಅದರ ಜೊತೆಗೆ ಅಭ್ಯರ್ಥಿಗಳ ಹೆಸರು ಕೂಡ ಇನ್ನೂ ಅಂತಿಮಗೊಂಡಿಲ್ಲ. ಸಾಕಷ್ಟು ಆಕಾಂಕ್ಷಿಗಳ ಹೆಸರು ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಪಾಳೆಯದಲ್ಲಿ ಅನುಕಂಪದ ಅಲೆ, ಗ್ಯಾರಂಟಿಗಳ ಒಂದು ಭರವಸೆ, ಸಿದ್ದರಾಮಯ್ಯವರ ಶಕ್ತಿ, ಆಡಳಿತ ನಡೆಸುವಂಥ ಸರ್ಕಾರದ ಒಂದು ಶಕ್ತಿ ಕಾಂಗ್ರೆಸ್ ಪಾಳೆಯದಲ್ಲಿ ಆದರೆ, ಬಿಜೆಪಿ ಪಾಳೆಯದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳ ನಡುವೆ ಒಗ್ಗಟ್ಟಿನ ಮಂತ್ರ ಶುರುವಾಗಿದೆ. ಹಿಂದುತ್ವದ ಅಲೆ, ಕೇಂದ್ರ ಸರ್ಕಾರದ ಒಂದು ಶಕ್ತಿ, ಹಿಂದಿನ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ, ಇವು ಬಿಜೆಪಿಗೆ ಪ್ರಬಲ ಅಸ್ತ್ರವಾಗಿವೆ. ಇದರ ಹೊರತಾಗಿ ಬೇರೆ ಕಡೆಯಿಂದಲೂ ಕೂಡ ಪ್ರಭಾವಿ ವ್ಯಕ್ತಿ ಈ ಒಂದು ಚುನಾವಣೆಯಲ್ಲಿ ಕಣಕ್ಕಿಳಿದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇದನ್ನೆಲ್ಲವನ್ನ ಮತದಾರ, ಕ್ಷೇತ್ರದ ಮತದಾರ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾನೆ. ಬಾಗಲಕೋಟೆ ನಗರ ವ್ಯಾಪ್ತಿ ಹಲವಾರು ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು, ವೈದ್ಯಕೀಯ ಸಂಸ್ಥೆಗಳು ಸಾಕಷ್ಟು ತಲೆ ಎತ್ತಿವೆ. ಇದರ ಜೊತೆಗೆ ದುಡಿಯುವ ಕೈಗಳಿಗೆ ದೊಡ್ಡ ದೊಡ್ಡ ಕಂಪನಿಗಳ ಒಂದು ಕೊರತೆ ಎದ್ದು ಕಾಣ್ತಿದೆ ಅಂಥೇಳಿ ಸಾಕಷ್ಟು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ಜನರ ಕೂಗಾಗಿದೆ. ಯಾಕಂದ್ರೆ ಆಲಮಟ್ಟೆ ಒಂದು ಹಿನ್ನೀರಿನಿಂದ ಕೃಷ್ಣಾ ಮೇಲ್ದಂಡೆ ನೀರಾವರಿ ಯೋಜನೆಯಿಂದ ಸಾಕಷ್ಟು ಜನ ಭೂಮಿಯನ್ನು ಕಳೆದುಕೊಂಡಿದ್ದು ನಿರಾಶ್ರಿತರಾಗಿದ್ದಾರೆ. ಅವರಿಗೆ ದುಡಿಯೋ ಕೈಗಳಿಗೆ ಒಳ್ಳೆಯ ಒಂದು ಕೆಲಸ ಬೇಕಾಗಿದೆ. ಅದರ ಜೊತೆಗೆ ಸ್ಥಳಾಂತರಿಸುವ ಕೆಲಸ ಶೀಘ್ರದಲ್ಲಿ ಸಾಕಷ್ಟು ಇನ್ನೂ ಸ್ಥಳಾಂತರಿಸುವ ಕೆಲಸ ಆಗಬೇಕಾಗಿದೆ. ಹೀಗಾಗಿ ಎಲ್ಲ ಜನರಲ್ಲಿ ಒಳ್ಳೆಯ ನಾಯಕನ ಒಂದು ಆಯ್ಕೆಗಾಗಿ ಜನರು ಕಾಯ್ತಾ ಇದ್ದಾರೆ. ನಮಗೆ ಎಲ್ಲ ಕೆಲಸಗಳು, ಸಾಕಷ್ಟು ಸಮಸ್ಯೆಗಳಿಗೆ ಸ್ಪಂದಿಸುವಂಥ ನಾಯಕ ಬೇಕು. ಕೇಂದ್ರದಲ್ಲಿ, ರಾಜ್ಯದಲ್ಲಿ ಅನುದಾನವನ್ನು ತರುವಂಥ ಸಮರ್ಥನ ನಾಯಕನ ಒಂದು ಆಯ್ಕೆಗಾಗಿ ಜನ ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಒಂದು ಬಾಗಲಕೋಟ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈಗಾಗಲೇ ವೇಗವಾಗಿ ಬೆಳೆಯುತ್ತಿರುವ ಬಾಗಲಕೋಟೆ ನಗರ ಬರ್ತಾ ಇದೆ. ಜಿಲ್ಲಾ ಕೇಂದ್ರ ಕೂಡ ಈ ಒಂದು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಾ ಇದೆ. ಮತ್ತು ಬಾಗಲಕೋಟೆಯನ್ನು ನಗರಕ್ಕೆ, ನವನಗರಕ್ಕೆ ಸ್ಥಳಾಂತರಿಸುವ ಕೆಲಸ ಭರದಿಂದ ಸಾಗ್ತಾ ಇದೆ. ಸಾಕಷ್ಟು ಅನುದಾನ ಹರಿದು ಬರ್ತಾ ಇದೆ. ಹೆಚ್ಚಿನ ಪ್ರಮಾಣದ ಅನುದಾನದ ಅವಶ್ಯಕತೆ ಕೂಡ ಈ ಒಂದು ನಗರಕ್ಕೆ ಇದೆ. ಹೀಗಾಗಿ ಹಲವಾರು ನಾಯಕರು ಈ ಒಂದು ಕ್ಷೇತ್ರದ ಮೇಲೆ, ಈ ಒಂದು ಬಾಗಲಕೋಟೆಯ ಗದ್ದುಗೆ ಮೇಲೆ ಕಣ್ಣಿಟ್ಟದ್ದು ಕೂಡ ಸಹಜ. ಹಲವಾರು ನಾಯಕರು ಕೂಡ ಕಸರತ್ತನ್ನು, ಗದ್ದುಗೆ ಮೇಲೆ ಕಸರತ್ತನ್ನು ನಡೆಸಿದ್ದಾರೆ. ಎಲ್ಲವನ್ನ ಸೂಕ್ಷ್ಮವಾಗಿ ಮತದಾರ ಪ್ರಭು ವೀಕ್ಷಣೆ ಮಾಡ್ತಾ ಇದ್ದಾನೆ. ದೊಡ್ಡ ದೊಡ್ಡ ನಗರಗಳಂತೆ ಬಾಗಲಕೋಟೆ ನಗರವು ಕೂಡ ಎಲ್ಲ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊಂದಬೇಕು. ಬಾಗಲಕೋಟೆ ನಗರ ಮಾಡೆಲ್ ನಗರವಾಗಬೇಕು. ಹಾಗೆ ಎಲ್ಲ ಒಂದು ಗ್ರಾಮೀಣ ಕ್ಷೇತ್ರದಲ್ಲಿ ಕೂಡ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಹೊಂದಬೇಕು. ಈ ಎಲ್ಲ ಆಶಯಗಳನ್ನು ಸಮರ್ಪಕವಾಗಿ ಕೆಲಸ ಮಾಡುವ ಸಾಮರ್ಥ್ಯವುಳ್ಳ ನಾಯಕನನ್ನು ಬೆಂಬಲಿಸೋಣ. ಗಂಡ ಹೆಂಡರ ಜಗಳ ಮಧ್ಯೆ ಕೂಸು ಬಡವಾಯಿತು ಅನ್ನುವ ಹಾಗೆ ಮತದಾರರ ನಿಲುವು ಎಲ್ಲ ಪಕ್ಷದಲ್ಲಿರುವ ನಾಯಕರುಗಳ ಭಿನ್ನಾಭಿಪ್ರಾಯಗಳಿಗೆ ಕಿವಿ ಕೊಡದೆ ದೂರದೃಷ್ಟಿಯುಳ್ಳ ಒಳ್ಳೆಯ ಕೆಲಸ ಮಾಡುವಂತಹ ನಾಯಕನನ್ನು ಆಯ್ಕೆ ಮಾಡೋಣ ಅನ್ನುವಂಥ ಕೂಗು ಕ್ಷೇತ್ರ ಎಲ್ಲರ ಒಂದು ಜನರ ಪಿಸುಮಾತು ಕೇಳಿ ಬರ್ತಾ ಇದೆ. ಅಂತಿಮವಾಗಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಬಾಗಲಕೋಟೆಯ ಗದ್ದುಗೆ ಮೇಲೆ ಯಾರನ್ನು ಕೂಡಿಸಬಹುದು ಅನ್ನುವಂಥ ಶಕ್ತಿ ಕ್ಷೇತ್ರದ ಎಲ್ಲ ಮತದಾರರ ಕೈಯಲ್ಲಿದೆ. ಮತದಾರ ಬಾಗಲಕೋಟೆಯ ಗದ್ದುಗೆ ಮೇಲೆ ಯಾರನ್ನು ಆಯ್ಕೆ ಮಾಡಿ ಕುಂದಿರ್ಸ್ತಾನ ಅನ್ನುವಂಥ ನಿರ್ಧಾರ ಕ್ಷೇತ್ರದ ಎಲ್ಲ ಮತದಾರರ ಕೈಯಲ್ಲಿದೆ. ಕಾಯ್ದು ನೋಡೋಣ. ಅಂತಿಮವಾಗಿ ತೀರ್ಪು ಮತದಾರರದ್ದು. ನಮಸ್ಕಾರ.